ಅಲ್ಲ, ನೀವೇನ್ ಮಾಡ್ತಾ ಅಲ್ಲ ಮೇಡಮ್, ಅಲ್ಲ
ನೀವೇ ಹೇಳ್ತೀರಲ್ಲ, ಏನ್ ತಿಂತಿದ್ರ ಅಂತ ಕೇಳ್ತಿರಲ್ಲ. ನೀವು ಸಾಲ ತಗೋಬೇಕಾದ್ರೆ ನೀವೇನ್ ತಿಂತೀರ ಅಂತ ನಿಮ್ಗೆ ಗೊತ್ತಿಲ್ವಾ?
ನನಗೆ ಗೊತ್ತಿಲ್ಲ.
ನೀವು ಇಷ್ಟೊಂದು ಇದ್ರಲ್ಲಿ ಮಾತಾಡ್ತೀರ ಅಂತ ನನಗೆ ಗೊತ್ತಿರ್ಲಿಲ್ಲ, ಆಯ್ತಾ?
ಅಲ್ಲ, 82,000 ನಮಗೆ ಸುಮ್ಮನೆ ಬಂದಿಲ್ಲ. ನಮ್ಮ ಸಂಘದ ಉಳಿತಾಯ ದುಡ್ಡಿಗೆ ಹಾಕೊಡಿ ಬಡ್ಡಿ. ನಮ್ಗೆ ನೀವೇನು ಧರ್ಮ ಕೊಟ್ಟಿಲ್ಲ, ನಮ್ಮ ಉಳಿತಾಯ ದುಡ್ಡಿಗೆ ಬಡ್ಡಿ ಹಾಕೊಡಿ.
ಎಂತದ
ನಮ್ದು ಉಳಿತಾಯ ದುಡ್ಡು ಎಲ್ಲಿದೆ? ಬ್ಯಾಂಕ್ ಪಾಸ್ಬುಕ್ ಕೊಡಿ. ನಮ್ಮ ದುಡ್ಡು ಎಲ್ಲಿ ಹೋಗ್ತಾ ಇದೆ?
ಕೊಡ್ತೀನಮ್ಮ ಈಗಲೇನೆ ಬಡ್ಡಿ ಬಂದಿದೆಯಲ್ಲ ಇಂಟರ್ನೆಟ್.
ಕೊಡಿ. ಏನಿಂದ ಹೋಗಿ ಮೇಡಮ್, ಅದು ಕೇಳ್ಕೊಂಡು ತಿನ್ನೋದು. ಅದು ಏನು 150 ರೂಪಾಯಿ, 200 ರೂಪಾಯಿ, 1500, 10 ವರ್ಷ 10 ವರ್ಷ ಸಂಘ ಅದು ಎಷ್ಟು ಬರಬೇಕು?
ಎಂತದು? ಹಾ, ಎಷ್ಟು ಬರ್ಬೇಕು?
ನೀವು ಧರ್ಮಸ್ಥಳ ಸಂಘದವ್ರು ನಮ್ಗೆ ಕೊಡೋದಲ್ಲ, ಬ್ಯಾಂಕ್ನವ್ರು ಹಾಕಿ. ನಮ್ಮದೇ ಬ್ಯಾಂಕ್ ಗೌರ್ಮೆಂಟ್ ಕಡೆಯಿಂದ ಎಷ್ಟು 2 ಸಲ ಬರ್ತಾ ಇದೆ ನಮ್ಗೆ NRLM ಇಂದ ದುಡ್ಡು ಎಲ್ಲ ನಿಮ್ಮ ಟ್ರಸ್ಟ್ಗೆ ಹಾಕ್ಸ್ಕೊಂತ ಇದ್ದೀರಾ, ಬಡವ್ರ ದುಡ್ಡೆಲ್ಲ ತಿಂತಾ ಇದ್ದೀರಾ.
ಹಾ, ಏನಂತ? ಹೌದಾ?
ಹಾಂ ಹೌದು
ನಿಮಗೆ ಗೊತ್ತಿರೋಷ್ಟು ನನಗೆ ಗೊತ್ತಿಲ್ಲ ಬಿಡಿ.
ಹೌದು ಬಿಡಿ ಮೇಡಮ್, ನಿಮಗೆಲ್ಲ ಗೊತ್ತು, ನಿಮಗೆಲ್ಲ ಗೊತ್ತು, ನಿಮಗೆ ಎಲ್ಲ ಗೊತ್ತು ಮೇಡಮ್.
ನಿಮಗೆ ಗೊತ್ತಿರೋಷ್ಟು ನನಗೆ ಗೊತ್ತಿಲ್ಲ ಶಂಕರಮ್ಮ ಅವರೇ. ನಿಮ್ಮ ಹತ್ರ ನಾವು ತಿಳ್ಕೋಬೇಕು. ಹೌದು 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 ಹೌದು.
ಆರಾಮಾಗಿ ಸಂಬಳಗಳು ಬರುತ್ತಲ್ವಾ, ಸಂಬಳ ಬರುತ್ತಲ್ವಾ, ಕೆಲಸ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡ್ತೀರ ಅಷ್ಟೇ. ನೀವೆಲ್ಲ ಗೊತ್ತು ನಿಮಗೆ, ನಿಮ್ಗೆ ಗೊತ್ತಿಲ್ದರ ಇರುತ್ತಾ?
ಕೆಲಸ ಹೋಗಿದ್ರೆ ನಾವ್ಯಾಕೆ ಇಲ್ಲಿ ಬರ್ಬೇಕಿತ್ತು?
ಇಷ್ಟು ದುಡ್ಡು ಇದೆಯಲ್ಲ ಜನಗಳ ದುಡ್ಡು, ಇಷ್ಟು ದುಡ್ಡಿಗೆ ಅವ್ರು ನಮ್ಮ ದುಡ್ಡು ಮತ್ತೆ ನಮಗೆ ಕೊಡೋದು ಬಡ್ಡಿಗೆ. ಲಕ್ಷ ಲಕ್ಷ ನಮ್ದಿದೆ, ಕೋಟಿ ಕೋಟಿ ಇದೆ ನಮ್ದು ಉಳಿತಾಯ ದುಡ್ಡು. ಮತ್ತೆ ನಮ್ಮ ದುಡ್ಡು ಕೊಡೋದು, ನಮ್ಮ ದುಡ್ಡಿಗೆ ಮತ್ತೆ ಹಾಕಿ. ನಮ್ಮ ದುಡ್ಡಿಗೆ ಏನು ಬಡ್ಡಿ ಇಲ್ಲ, ಏಜ್ ಆಗಿರೋದಿಲ್ಲ. 10 ಜನ ಅದ್ರ ಕರೆಕ್ಟಾಗಿ ಉಳಿತಾಯ ಕಟ್ಟಬೇಕು. ಉಳಿತಾಯ ಎಲ್ಲಿದೆ?
ಆಯ್ತಾಯ್ತು ಆಯ್ತಾಯ್ತು ಬಿಡಿ.
ನಮ್ಮ ಉಳಿತಾಯ ಎಲ್ಲಿದೆ? ಬ್ಯಾಂಕ್ ಪಾಸ್ಬುಕ್ ಕೊಡಿ.
ಇವಾಗ ನೀವು ಊರಿನ ವಿಚಾರ ಹೇಳಿದ್ರಲ್ಲ, ಊರಿನಲ್ಲಿ ಯಾರಾದ್ರು ಸಾಲ ಕೇಳಿದ್ರೆ ನಿಮ್ಮ ಹತ್ರನೇ ಕಳಿಸ್ಕೊಡ್ತೀವಿ. ಪಾಪ ಸಾಲ ಕೊಡಿ, ಸಾಲ ಕೊಡಿ ಪಾಪ ನೀವು ಅಷ್ಟೊಂದು.
ಹಾಂ ಆಯ್ತು ಬಿಡಿ ಮೇಡಮ್, ನಿಮ್ದು ಕ್ಲೋಸ್ ಮಾಡಿಬಿಡಿ. ನಮ್ಗೆ ಬ್ಯಾಂಕ್ಗಳಿದ್ದಾವೆ, ಸ್ತ್ರೀಶಕ್ತಿ ಸಂಘಗಳಿದ್ದಾವೆ, ಬ್ಯಾಂಕ್ಗಳಿದ್ದಾವೆ.
ಅಲ್ಲಲ್ಲ ಅಲ್ಲಲ್ಲ, ಆಯ್ತು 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 ಆಯ್ತು.
ಆಯ್ತಾ?
ಅಲ್ಲಲ್ಲ, ಯಾರಾದ್ರೂ ಸಾಲ ಅಲ್ಲಲ್ಲ, ಸಾಲ ಕೇಳಿ, ಸಾಲ ಕೇಳಿ ಮತ್ತೆ ನಿಮ್ಮ ಹತ್ರನೇ ಕಳಿಸ್ಕೊಡೋಣ ಅಂತ ಪಾಪ ಕೊಡ್ತೀರಾ ಪಾಪ,
ನೀವು 2 ವರ್ಷದ ಒಂದೇ ಸಲ ಬಡ್ಡಿ ಹಾಕ್ಬಿಟ್ಟು ವಾರ ವಾರ ರಿಕವರಿಗೆ ಬರೋದೇನು ಬೇಕಾಗಿಲ್ಲ. ಹ್ಞೂ ಕಳಿಸ್ಕೊಡಿ, ಕಳಿಸ್ಕೊಡಿ. ಯಾರ್ಯಾರು ಬರ್ತಾರೆ, ಯಾರ್ಯಾರು ಕೇಳ್ತಾರೆ ಅವ್ರನ್ನೆಲ್ಲ ನಮ್ಮನೆ ಹತ್ರ ಕಳಿಸ್ಕೊಡಿ, ನಾನೇ ಕೊಡ್ತೀನಿ.
ಕಳಿಸ್ಕೊಡ್ತೀವಿ. ಹ್ಞೂ,
ನನ್ನ ಹತ್ರ ಕಟ್ರಿ, ಎಲ್ಲ ಕೊಟ್ಟಿರುತ್ತಲ್ಲ ಉಳಿತಾಯ ದುಡ್ಡು ನನಗೆ ಕೊಟ್ಬಿಡ್ರಿ, ನನ್ನ ಅಕೌಂಟ್ ಟ್ರಾನ್ಸ್ಫರ್ ಮಾಡಿರಿ. ನಮ್ಮೂರ್ದು ಉಳಿತಾಯ ದುಡ್ಡು ಇದೆಯಲ್ಲ, ಅದೆಲ್ಲ ನನ್ನ ಅಕೌಂಟ್ ಟ್ರಾನ್ಸ್ಫರ್ ಮಾಡಿ.
ಅವ್ರ ಸಾಲ ಎಲ್ಲ ಕಟ್ಕೊಡಿ ನೀವು.
ಅಲ್ಲ ಏನು
ಅವ್ರ ಸಾಲಗಳೆಲ್ಲ ಬಾಕಿ ಇದಾವಲ್ಲ, ಅವನ್ನೆಲ್ಲ ಕಟ್ಕೊಡಿ. ಉಳಿತಾಯನ ನಿಮ್ದು ಎಷ್ಟಿದೆ, ನಿಮ್ಮ ಊರಿಂದ ಎಷ್ಟು ಉಳಿತಾಯ ಇದೆ ಅಷ್ಟು ನಾನು ಹಾಕಿಸ್ಕೊಡ್ತೀನಿ.
ಮೇಡಮ್, ನಿಯತ್ತಾಗಿ ಮಾತಾಡ.
ನಿಮ್ಮ ಊರಲ್ಲಿ ಎಷ್ಟು ಸಾಲ ಇದೆಯೋ ಅಷ್ಟು ರಿಕವರಿ ಮಾಡ್ತೀನಿ, ಆಯ್ತಾ?
ಸಾಲ ಬ್ಯಾಂಕಲ್ಲಿರೋದು ನೀನು ಯಾರು ಕೇಳಕ್ಕೆ, ನೀನು ಯಾರು ಕೇಳಕ್ಕೆ ಅಂತ ಬ್ಯಾಂಕ್ನವ್ರು ಕೊಟ್ಟಿರೋದು.
ಅಷ್ಟು ಹಾಕಿಸ್ಕೊಡಿ. ನೀವೇನ್ ಕೇಳ್ತೀರಾ ಮತ್ತೆ ಉಳಿತಾಯ ಕೊಡಿ ಅಂತ?
ಬ್ಯಾಂಕ್ನಿಂದ ನೋಟಿಸ್ ಕಳಿಸಿ, ಬ್ಯಾಂಕ್ನಿಂದ ನೋಟಿಸ್ ಕಳಿಸಿ, ನಾವು ಕಟ್ತೀವಿ.
ಉಳಿತಾಯ ಕೊಡಿ ಅಂತ ಹೆಂಗ್ ಕೇಳ್ತೀರಾ? ಉಳಿತಾಯ ಕೊಡಿ ಅಂತ ಹೆಂಗ್ ಕೇಳಿದ್ರಿ?
ಬ್ಯಾಂಕ್ನಿಂದ ನೋಟಿಸ್ ಕಳಿಸಿ.
ಯಾವ ಬಾಯಲ್ಲಿ ಕೇಳಿದ್ರಿ ನೀವು?
ಯಾವ ಬ್ಯಾಂಕು ಏನಂತ ಏನು ಮತ್ತೆ ಬಡ್ಡಿ ಹಾಕೊಡಿ.
ಯಾವ ಬಾಯಲ್ಲಿ ಕೇಳಿದ್ರಿ ಉಳಿತಾಯ ಕೊಡಿ ಅಂತ? ಎಲ್ರು ನೀವು ಮಾತಾಡ್ಬೇಡಿ, ಫಸ್ಟ್ ಕರೆಕ್ಟಾಗಿ ಯೋಚನೆ ಮಾಡ್ಬೇಕು, ಆಯ್ತಾ?
ಹ್ಞೂ ನೀವು ಯೋಚನೆ ಮಾಡಿ, ನಿಮ್ಮ ಯೋಚನೆ ಏನು ನಡೆಯಲ್ಲ.
ನೀವೇನ್
ಇನ್ನೂ ಸ್ವಲ್ಪ ದಿನ ಇರಿ ಅಷ್ಟೇ, ನಿಮ್ಮ ನಾಟಕ ನಿಂತೋಗುತ್ತೆ.
ಎಲ್ರು ಉಳಿತಾಯ ಹಾಕೊಡಿ ಅಂತ ಕೇಳಿದ್ರು. ನಾನು ಎಲ್ಲಾರ್ದು ಉಳಿತಾಯ ಹಾಕೊಡ್ತೀನಿ, ನೀವು ಸಾಲ ಕಟ್ಕೊಡಿ,
ಸ್ವಲ್ಪ ಸ್ವಲ್ಪ. ಹಾಂ ಬ್ಯಾಂಕಿಗೆ ಕಟ್ತೀವಿ, ನಿನ್ಗೆ ಯಾಕೆ ಕಟ್ಟಬೇಕು? ನೀನು ಕೊಟ್ಟಿದ್ದೀಯಾ? SKDRDP ಅವ್ರು ಕೊಟ್ಟಿದ್ದಾರಾ? ಬ್ಯಾಂಕ್ ಅವ್ರು ಕೊಟ್ಟಿರೋದು ನಮಗೆ ಸಾಲ.
ಸಾಲ ಕಟ್ಕೊಡಿ.
ಬ್ಯಾಂಕಲ್ಲಿ ಕಟ್ಕೊಂತೀವಿ ನಾವು, ನಿಮ್ಗೆ ಯಾಕೆ ಕಟ್ಬೇಕು ನಾವು?
ಬನ್ನಿ ಬನ್ನಿ.
ಬ್ಯಾಂಕಲ್ಲಿ ಕಟ್ಕೊಂತೀವಿ. ಬ್ಯಾಂಕ್ ಪಾಸ್ಬುಕ್ ಎಲ್ಲ ತಂದು ಕೊಡಿ.
ಅಮ್ಮ, ಎಲ್ಲಾರ್ದು ಉಳಿತಾಯ ನಾನು ಕೊಡ್ತೀನಿ, ಸಾಲ ಎಲ್ಲರಿಗೂ ಇರೋದು ನೀವು ಕಟ್.
ಇದು ಸರಿ ತಪ್ಪು ಅಂತ ನಿಮ್ಗೆ ಅಲ್ವಾಗ ಯೋಚನೆ ಮಾಡಿಲ್ವಾ ನೀವು?
ಏನು ಯೋಚನೆ ಮಾಡೋದು ಏನಂತ?
ಅಲ್ಲ, ಅವರು ಟ್ರೈನಿಂಗ್ ಅಲ್ಲಿ ಇವಾಗ ಏನೋ ಒಂದು ಹೇಳ್ತೀವಿ, ಇವಾಗ ನಾವು ಏನೋ ಒಂದು ಇಂಟರ್ವ್ಯೂಗೆ ಹೋಗ್ತೀವಿ, ಟ್ರೈನಿಂಗ್ ಹೇಳ್ತಾರೆ.
ಅಮ್ಮ ನನಗೆ ಗೊತ್ತು, ಹೇಳ್ತಾ ಇದ್ನಲ್ವಾ, ನನಗೆ ಗೊತ್ತಿಲ್ಲ, ನಾನು ಯೋಚನೆ ಮಾಡಿಲ್ಲ, ನನಗೆ ಇವಾಗ
ಹಾ,
ಅಯ್ಯೋ ಹೌದು,
ಗೊತ್ತಾಯಿತು, ಅದಕ್ಕೆ ನನಗೆ ಇವಾಗ ಒರಿಜಿನಲ್ ಬಾಂಡ್ ಕೊಡ.
5 ವರ್ಷದಿಂದ ನಿಮ್ಗೆ ಇವಾಗ
ಸಾಲ ತಗೊಂಡ ನಂತರ
ಹಾಂ ಇವಾಗೆ ಗೊತ್ತಾಗಿದ್ದು.
ಇಷ್ಟು ಟೈಮ್ ಬೇಕಾಗಿತ್ತ ನೀವು ತಿಳ್ಕೊಳ್ಳೋದಿಕ್ಕೆ?
ಹ್ಞೂನಮ್ಮ, ಇಷ್ಟು ಟೈಮ್ ಬೇಕಾಗಿತ್ತು, ಇಷ್ಟು ಟೈಮ್ ಬೇಕಾಗಿತ್ತು, ಇಷ್ಟು ಟೈಮ್ ಬೇಕಾಗಿತ್ತು.
ಸ್ವಾಮಿ.
ಕಳಕ ಬುಧವಾರ ಮಸ್ನ ಹಾಂ ಮಿಸ್ ಇದ್ದು ಬಂದು.
ಸರ್ ಬ್ಯಾಂಕಿಗೆ ಹೋಗ್ಬಿಟ್ಟು ಕೇಳ್ತೀನಿ, ನಮ್ಮದು ಅಕೌಂಟಿಗೆ ಬರ್ತಾ ಇದೆ ಇಲ್ವಾ ಅಂತ. ನಮ್ಮ CC ಖಾತೆದ ಅಟ್ಲೀಸ್ಟ್ ಇದು ಸ್ಟೇಟ್ಮೆಂಟ್ ಸಿಗುತ್ತಲ್ವಾ ಸರ್?
ಹಾ, ಸರಿ, ಸಿಗುತ್ತೆ ಸಿಗುತ್ತೆ. ನಾನು ಬರ್ತೇನೆ, ಹೋಗುವ. ನಾನು ಮಾತಾಡಲ್ಲ, ನೀವೇ ಮಾತಾಡಿ. ಬರ್ತೇನೆ ನಾನು ಕೂಡ, ನಾನು ಕೂಡ ಬರ್ತೇನೆ.
ಏನು ನೀವೇನು ಬರೋದು ಬೇಡ ಬಿಡಿ ಸರ್, ನಾವೇ ಹೋಗಿ ಮಾತಾಡ್ಕೊಂಡು ಬಂದು. ಅದೆಲ್ಲ ಕರೆಕ್ಟಾಗಿದೆ ಸರ್, ನಮ್ದೆಲ್ಲ ಕರೆಕ್ಟಾಗಿದೆ.
karnataka ಗ್ರಾಮೀಣ ಬ್ಯಾಂಕ್ ಅಲ್ಲಿ ಮಾತಾಡಿ.
ನಮ್ಮ ಬ್ಯಾಂಕಿಗೆ ನಮ್ಮ ದುಡ್ಡು ನಮ್ಮ ಬ್ಯಾಂಕಿಗೆ ಹೋಗ್ತಾ ಇದೆ ಅನ್ನೋದಾದ್ರೆ ನಾವು ಕಟ್ತೀವಿ, ನಾವು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ.
ಬ್ಯಾಂಕ್ಗೆ ಹೋಗ್ತೇನೆ, ಮತ್ತೆ ಎಲ್ಲಿ ಹೋಗ್ತದೆ?
ನಮ್ದು ವ್ಯವಹಾರ ಬ್ಯಾಂಕಲ್ಲಿ ಕರೆಕ್ಟಾಗಿದೆ, ನಾವು ಕಟ್ತೀವಿ ಅಂತಲೇ ಹೇಳಿರೋದು. ನಮ್ಮ ಬ್ಯಾಂಕಿಂದ ಅವ್ರು ಸ್ಟೇಟ್ಮೆಂಟ್ ಕೊಡಲಿ, ನಮ್ದು ಉಳಿತಾಯ ದುಡ್ಡು ಬ್ಯಾಂಕಲ್ಲಿ ನಮ್ಮ ಅಕೌಂಟಲ್ಲಿ ಇರಲಿ.
ಹಾ
ಹೌದಾ ಸರ್? ನಾನು ಸರ್ ಶಂಕರಮ್ಮ ಅಂತ SP ಕೆಲಸ ಮಾಡ್ತಾ ಇದ್ದೆ.
ಹಾ ನೋಡಿ ಅಮ್ಮ, ನಮಗೆ ಸ್ವಲ್ಪ ಸಪೋರ್ಟ್ ಮಾಡಿ ಅಮ್ಮ. ನೀವು ಧರ್ಮಸ್ಥಳದಿಂದ ತುಂಬಾ ಪ್ರಯೋಜನವನ್ನು ಪಡ್ಕೊಂಡು ಲಾಸ್ಟ್ಗೆ ನೀವು ಈ ರೀತಿ ಮಾಡೋದು ಸರಿಯಲ್ಲ. ನೀವೇ ಪ್ರಶ್ನೆ ಮಾಡಿಕೊಳ್ಳಿ, ನಾವು ನಿಮಗೇನು ಹೇಳಲ್ಲ. ನಾವೇನು ನಿಮ್ಮಿಂದ ಕೆಲಸ ತೆಗಿಲಿಲ್ಲ, ನೀವು ಸ್ವಲ್ಪ ನಮಗೆ ಸಪೋರ್ಟ್ ಮಾಡಿಬಿಟ್ಟು ನೀವು ಕಟ್ಟಬೇಡಿ ಕಟ್ಟಬೇಡಿ ಅಂತೆಲ್ಲ ಹೇಳುದಷ್ಟು ಸರಿ ಆಗುದಿಲ್ಲ ಅಂತ ನನ್ನ ಮಟ್ಟಿಗೆ ಸರಿ ಆಗುದಿಲ್ಲ.
ಹ್ಞೂ
ಮತ್ತೆ ನಿಮಗೆ ಅನಿಸ್ತಾ ಗೊತ್ತಿಲ್ಲ.
ಹ್ಞೂ ಅದೇ ಸರ್, ಅದರಲ್ಲಿ ಸಪೋರ್ಟ್ ಮಾಡೋಕ್ಕೆ ಅದು ಎಲ್ಲ ಕರೆಕ್ಟ್ ಇಲ್ಲ ಸರ್.
ಸ್ವಲ್ಪ ಸಪೋರ್ಟ್ ಮಾಡಿ ನಮಗೆ.
ಇವಾಗ SKDRDP ಅಲ್ಲ ಸರ್, LIC ಬಾಂಡ್ಗಳು ಇವಾಗ ಸಂಘದ ಹೆಸರಲ್ಲಿ ಇರಬೇಕಾಗಿತ್ತಲ್ಲ, ಅದು SKDRDP group master ಇದೆ, ಮತ್ತು ಸಂಘದ ಪಾಸ್ಬುಕ್ ಯಾರಿಗೂ ಇಲ್ಲ.
ಏನ್ ಕರೆಕ್ಟ್ ಇಲ್ಲ ಅಲ್ಲ, ಏನ್ ಕರೆಕ್ಟ್ ಇಲ್ಲ? ಹಾ ಹಾ
ನಾವು ಇವಾಗ ಯೂಟ್ಯೂಬಲ್ಲೆಲ್ಲ ನೋಡಿದ್ವಿ ಸರ್.
ಯೂಟ್ಯೂಬ್ ನೋಡಿ, ಯೂಟ್ಯೂಬ್ ರವರಿಗೆ ಹಣ ಬರ್ತದೆ.
ಹ್ಞೂ ಹಾಂ
ಅವ್ರು ಸುಮಾರು ಫೈನಾನ್ಸ್ ನವರು, DC bank ನವರು ಎಲ್ಲ ಹಣ ಕೊಡ್ತಾರೆ ಅವರಿಗೆ, ಧರ್ಮಸ್ಥಳ ಸಂಘವನ್ನು ಮುಳುಗಿಸ್ಬೇಕು ಅಂತೇಳಿ.
ಹ್ಞೂ
ಅವರ ಮಾತನ್ನು ಕೇಳಿಕೊಂಡು ನೀವು ಮಾಡಿದ್ರೆ ಅದು ನಿಮಗೆ, ಅಲ್ಲ, ನಾನೇನಾದ್ರೂ ಅನ್ಯಾಯ ಮಾಡಿದ್ರೆ ನನಗೆ ಬರ್ತದೆ ಅದು.
ಹಾಂ ಅಲ್ಲ ಹ್ಞೂ ಅಲ್ಲ, ಅವರು ಡಾಕ್ಯುಮೆಂಟ್ ಸಮೇತ ತೋರಿಸಿದಾರಲ್ವ ಸರ್?
ಅದನ್ನ ಸತ್ಯವಾಗಿ ಹೇಳಿದ್ರೆ ಎಲ್ಲೂ ಪಾರ್ಥ. ನೀವು ಬ್ಯಾಂಕಿಗೆ ಬನ್ನಿ ಬೇಕಿದ್ರೆ ಬ್ಯಾಂಕ್ ಅಲ್ಲಿ ಕೇಳುವ.
ಹಾಂ
ಮತ್ತೆ LIC bond LIC ಬರುವಂತದ್ದು. LIC bond ಅದು ಗವರ್ಮೆಂಟ್ ಇದೆ ಅದು.
ಹಾಂ ಸರ್, ಅದು ಕೇಳಿದ್ವಿ ಸರ್ ನಾವು ಆಫೀಸಲ್ಲಿ, LIC ಆಫೀಸಲ್ಲಿ ಹೋಗಿ ಕೇಳಿದ್ರೆ, ಇಲ್ಲ ಧರ್ಮಸ್ಥಳ ಸಂಘಕ್ಕೆ ಮಾತ್ರನೇ ಅದು ಅನ್ವಯ ಆಗೋದು.
ಹೌದು, ಧರ್ಮಸ್ಥಳ ಸಂಘದವರು ಮಾತ್ರ ಬರೋ ಅದರ ಇದು ಯಾವ ಅವರು ಬೇರೆ ಏಜೆಂಟ್ ಇಲ್ಲ ಅದಕ್ಕೆ.
ಹಾಂ
ಧರ್ಮಸ್ಥಳ ಸಂಘ ಏಜೆಂಟ್ ಅದು, ಅದಕ್ಕೆ ಏಜೆಂಟ್ ಅದ ನಮ್ಮ ಏಜೆಂಟ್ಗೆ ಮಾತ್ರ ಕೊಟ್ಟದ್ದು ಅದು.
ಹಾಂ ಹಾಂ
ಈಗ ಬೇರೆ ಏಜೆಂಟ್ಗಳೆಲ್ಲ ಮಾಡ್ತಾರಲ್ಲ LIC, ಹಾಗೆ ಇದು ಧರ್ಮಸ್ಥಳದವರು ಮಾತ್ರ ಏಜೆಂಟ್ಗಳಾಗಿ ಇರುವಂತದ್ದು.
ಹ್ಞೂ
ಬೇರೆ ಏಜೆಂಟ್ಗಳಿಗೆ ಅದನ್ನು ಕೊಟ್ಟಿಲ್ಲ.
ಹ್ಞೂ ಹಾಂ
ಎಲ್ಲ ಈ ಬೇರೆಲ್ಲ rules and regulation LIC ಇದೆ, ನಮ್ಮ ಧರ್ಮಸ್ಥಳದ ಅಲ್ಲ ಅದು.
ಹೌದು ಸರ್.
ಏಜೆಂಟ್ ಮಾತ್ರ.
ಹಾಂ ಮತ್ತೆ ಇವಾಗ ಜನಗಳೆಲ್ಲ ಏನ್ ಮಾಡ್ತಾ ಇದಾರೆ ಅಂದ್ರೆ, ಇವಾಗ ನಾವು ಉಳಿತಾಯ ದುಡ್ಡು ಕಟ್ತಾ ಇದೀವಲ್ಲ ಸರ್, 10 ವರ್ಷದಿಂದ ನಮ್ದು ಉಳಿತಾಯ ದುಡ್ಡು ಇದೆಯಲ್ಲ, ಇವಾಗ ನಮ್ಮ ಸಂಘದಲ್ಲಿ 82,000 ಇದೆ ಸರ್ ಉಳಿತಾಯ ಅಮೌಂಟ್.
ಅರ್ಥ ಮಾಡ್ಕೊಳ್ಬೇಕು ಸ್ವಲ್ಪ. ಮತ್ತೆ ಅದಕ್ಕೆ ಲಾಭಾಂಶ ಬಂದಿಲ್ವಾ? ಲಾಭಾಂಶ
ಇಲ್ಲ ಸರ್, ಬಂದಿಲ್ಲ ಸರ್. ಬಂದ್ರೂ 150 200 ಆ ಥರ ಬರುತ್ತೆ ಸರ್. ಅದಕ್ಕೆ ಬಡ್ಡಿ ಅಂತ ಕೊಡ್ತಾ ಇಲ್ವಲ್ಲ, ನಾವು ಕಟ್ಟೋ ಉಳಿತಾಯ ದುಡ್ಡು ಎಲ್ಲಿ ಹೋಗ್ತಾ ಇದೆ ಅಂತೆಲ್ಲ ಕ್ವಶನ್ ಮಾಡ್ತಾ ಇದ್ದಾರೆ ಜನ.
ಉಳಿತಾಯ ಬ್ಯಾಂಕಲ್ಲಿ ಇರ್ತದೆ. ನಿಮಗೆ ಬ್ಯಾಂಕಲ್ಲೇ ಇದು karnataka ಗ್ರಾಮೀಣ ಬ್ಯಾಂಕಲ್ಲೇ ಇರ್ತದೆ ಅದು ಉಳಿತಾಯ ಬಡ್ಡಿ. ಇದು ಎಲ್ಲಿ ಹೋಗಲ್ಲ.
ಹ್ಞೂ
ಬೇಕಿದ್ರೆ ನಾಳೆ ಬಿಟ್ಟರೆ ನಾಳೆ ನಿಮಗೆ ಸಿಗ್ತದೆ ಕಂಪ್ಲೀಟ್ ಆಗಿ ಉಳಿತಾಯ.
ಹಾಂ
ಇದು ಲಾಭಾಂಶ ಯಾಕೆ ಬಂದಿಲ್ಲ ಅಂತ ನಾನು ಚೆಕ್ ಮಾಡ್ತೇನೆ ಬೇಕಿದ್ರೆ, ಲಾಭಾಂಶ ಯಾಕೆ ಬಂದಿಲ್ಲ ಅಂತ ಹೇಳಿ ಹೆಡ್ ಆಫೀಸಲ್ಲಿ ಕೇಳ್ತೇನೆ.
ಹ್ಞೂ ಹ್ಞೂ ಅದೇ 150 200 ಆ ಥರ ಬಂದಿದೆ ಸರ್ ಲಾಭಾಂಶ.
ಅದು ಅವರ ಸಾಲ ಯಾರದ್ದು ಮಾಡ್ಲಿಲ್ವ? ಎಲ್ಲರೂ ಸಾಲದ ಯಾರು ಮಾಡಿದ್ರೆ ಜಾಸ್ತಿ ಬರ್ತದೆ.
ಹ್ಮ್.
ಇಲ್ಲಾಂದ್ರೆ ನಿಮ್ಮ ಉಳಿತಾಯಕ್ಕೆ 14% ಬಡ್ಡಿ ಇರ್ತದೆ. ನಿಮ್ಮ ಉಳಿತಾಯಕ್ಕೆ ಎಷ್ಟು 8,000 ಆದ್ರೆ 8,000ಕ್ಕೆ ವಾರ್ಷಿಕ ಎಷ್ಟು ಬಡ್ಡಿ ಅದು ಸಿಗ್ತದೆ ನಿಮಗೆ.
ಹಾಂ.
ಅದು ಲಾಭಾಂಶ ಸಿಗ್ತದೆ. ಅದು ನಾನು ಚೆಕ್ ಮಾಡಿ ನೋಡ್ತೇನೆ ಏನಾಗಿದೆ ಅಂತ ಹೇಳಿ.
ಹಾಂ.
ಹಾಗೆ ಮತ್ತೆ ಎಲ್ಲವೂ ಇದು ಪಾರದರ್ಶಕವಾಗಿ ನಡೆಯುವಂಥದ್ದು, ಎಲ್ಲಿ ಡೋಂಗಿಲ್ಲ, ಎಲ್ಲಿ ಮುಚ್ಚುವ ಮರ ಇಲ್ಲ ಇದರಲ್ಲಿ.
ಹ್ಮ್. ಹಾಂ.
ಎಲ್ಲವೂ ಎಲ್ಲ ರೆಕಾರ್ಡ್ ಕೊಡ್ತೇವೆ.
ಹ್ಮ್.
ಬೇಕಿದ್ರೆ ಬ್ಯಾಂಕಿನ ಮ್ಯಾನೇಜರ್ ಹತ್ರ ಹೇಳ್ತೇನೆ, ಬನ್ನಿ ಬೇಕಿದ್ರೆ ನಾವು ಮಾತಾಡುವ, ಸೌಹಾರ್ದಯುತವಾಗಿ ಕೂತು ಚರ್ಚೆ ಮಾಡುವ.
ಹಾಂ.
LIC ಅವರನ್ನು ಕರೆಸ್ತೇನೆ, ಒಬ್ರು ರವೀಂದ್ರ ಅಂತ ಹೇಳಿದ್ದಾರೆ ಆಫೀಸರ್, ಅವರಲ್ಲಿ ಕೂತು ಚರ್ಚೆ ಮಾಡಿ ಸತ್ಯಾಂಶ ಕಂಡ್ರೆ ನೀವು ಇದು ಮಾಡಿ, ಈ ಸತ್ಯಾಂಶ ಹೌದು ಅಂತಾದ್ರೆ.
ಹಾಂ. ಹಾಂ. ಹ್ಮ್. ಅಲ್ಲ ಸರ್, ಇವಾಗ ಬ್ಯಾಂಕಿಂದ ಅಲ್ವಾ ಸರ್ ನಮ್ಗೆ ಹಾಕಿರೋದು? karnataka ಗ್ರಾಮೀಣ ಬ್ಯಾಂಕಿಂದ ಅಲ್ವಾ ನಮ್ಮ ಸಂಘಕ್ಕೆ ದುಡ್ಡು ಹಾಕಿರೋದು?
ಹೌದು.
ಮತ್ತೆ ಆ ದುಡ್ಡು ಟ್ರಸ್ಟ್ಗೆ ಹೋಗ್ತಾ ಇದೆ, ನಮ್ಮ ಸಂಘಕ್ಕೆ ಹೋಗ್ತಾ ಇಲ್ಲ.
ಯಾರು ಹೇಳಿದಮ್ಮ ಟ್ರಸ್ಟಿಗೆ ಹೋಗ್ತಾ ಅಂತ? ನಿಮ್ಮ ಖಾತೆ ಸಾಲ ತಗೊಂಡವರ ಖಾತೆಗಳಿಗೆ ಹೋಗುದಿಲ್ಲ ಹಣ ಅದು. ಅದು ಮತ್ತೆ ವಾಪಸ್ ಬ್ಯಾಂಕಿಗೆ ಜಮೆ ಮಾಡಿ ಬ್ಯಾಂಕಿಗೆ ನಾವು ಕಟ್ಟುದಲ್ವಾ? ಬ್ಯಾಂಕಿಗೆ ಬೇರೆ ಎಲ್ಲರೂ ಕಟ್ತೇವೆ, ಬ್ಯಾಂಕ್ ನಮ್ಮ CC ಖಾತೆಗೆ ಕಟ್ತಾ ಇದ್ದೇವೆ. ಅಲ್ಲಿ ಸ್ಟೇಟ್ಮೆಂಟ್ ಸಿಗ್ತದಲ್ಲ ತಿಂಗಳಿಗೊಮ್ಮೆ ನಿಮಗೆ, ಅದು ಬ್ಯಾಂಕಿನ ಸ್ಟೇಟ್ಮೆಂಟ್ ಕೊಡುವಂತದ್ದು ಅವರು.
ಹಾ. ಜನಗಳು ಜನಗಳು ಅರ್ಥ ಮಾಡ್ಕೊಂತ ಇಲ್ಲ ಸರ್, ತುಂಬಾ ಕೆಲಸ ಕೊಡ್ತಾ ಇದ್ದಾರೆ ಇವಾಗ ಕೆಲಸ ಮಾಡಕ್ಕೆ ಎಲ್ಲರೂ ಇವಾಗ ಸುಮಾರು ಜನ 10 ಜನಗಳು.
ಯಾರು ಯಾರು ಅದು ನೀವೇ ಹೇಳಿ ಹಾಳು ಮಾಡಿದಿರಲ್ಲ, ನೀವು ಹಾಗೆ ಮಾಡಬಾರ್ದಲ್ಲ. ಇದು ನಿಮ್ಮ ನೀವು
ಇಲ್ಲ ಸರ್, ಇವಾಗ ಜನಕ್ಕೆ ಹೇಳ್ಬೇಕು. ನಾನು ಇವಾಗ ಮೇಡಮ್ ಅವ್ರ ಮುಂದೆನೆ ಹೇಳಿದ್ದೀನಿ, ನನ್ಗೆ ಇಂಥವ್ರು ಹೇಳಿದ್ರು, ಇಂಥವ್ರ ಕಡೆಯಿಂದ ನೋಡಿ ಇಂಥ ವಿಡಿಯೋ ಇದೆ ನಮ್ಮ ಹತ್ರ, ಇಂಥ ಮಾತಾಡ್ತಾ ಇದ್ದಾರೆ.
ಅಲ್ಲ, ನೀವು ನೀವು ಅದು ಬಿಡಿ ಮೇಡಮ್, ಅದು ಸುಮ್ಮನೆ ಅದು ಹಾಳು ಮಾಡೋದಕ್ಕೆ ನೋಡ್ತಾರೆ, ಅವ್ರಿಗೆ ಹಣ ಬರ್ತದೆ.
ಹ್ಮ್.
ಸೋಲುದು ಯಾರು? ನಾವು ಮತ್ತೆ ನೀವು ಸೋಲುದು. ಅವರು ಗೆಲ್ತಾರೆ, ಅವ್ರಿಗೆ ಹಣ ಆಗ್ತದೆ, ಯೂಟ್ಯೂಬ್ ಅಲ್ಲಿ ಹಣ ಬರ್ತದೆ ಅವರಿಗೆ, ತಿಂಗಳಿಗೆ ಲಕ್ಷ ಲಕ್ಷ.
ಹ್ಮ್. ಹ್ಮ್.
ಹಾಗೆ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ, ಅದನ್ನ ನಾವು ನಂಬುದಾ?
ಹ್ಮ್.
ನೀವು ಬನ್ನಿ, ನಾವು LIC ಅವರನ್ನು ಕಳಿಸ್ತೇನೆ, ಬ್ಯಾಂಕ್ನವರನ್ನು ಕಳಿಸ್ತೇನೆ, ನೀವು ಅಧ್ಯಯನ ಮಾಡಿ.
ಹ್ಮ್.
ಅಧ್ಯಯನಶೀಲ ನಿಮಗೆ ಸತ್ಯಾಂಶ ಕಂಡು ಬಂದ್ರೆ ನೀವು ಏನ್ ಬೇಕಾದ್ರೂ ಮಾಡಿ, ನಾವು ನಿಮಗೆ ಸಪೋರ್ಟ್.
ಹ್ಮ್. ಹ್ಮ್.
ಸುಮ್ಮನೆ ಸುಮ್ಮನೆ ಯಾರ್ಯಾರು ಯೂಟ್ಯೂಬ್ ಅನ್ನು ಮಾತಾಡಿಕೊಂಡು ನೀವು ಮಾತಾಡಿದ್ರೆ ಸರಿಯಾಗುದಿಲ್ಲ ಅಂತ ನನ್ನ ಅಭಿಪ್ರಾಯ. ನೀವು ಬನ್ನಿ, ಅಧ್ಯಯನ ಮಾಡಿ, ನೀವು ಸ್ವಲ್ಪ ಸ್ಟಡಿ ಮಾಡಿ.
ಹ್ಮ್. ಇವಾಗ ನಾವು ಕಟ್ಟೋ ದುಡ್ಡುಗೂನು ಇವಾಗ ವೀಕ್ಲಿ ಬಡ್ಡಿ ಹಾಕಿದಾರಲ್ವಾ ಸರ್? ಲೆಕ್ಕ ಮಾಡಿದ್ವಿ ನಾವೆಲ್ಲ ಕೂತ್ಕೊಂಡು ವೀಕ್ಲಿ ಬಡ್ಡಿ ಇದೆಯಲ್ಲ ಅದು.
ಹೌದು, ವೀಕ್ಲಿ 14% ರೆಡ್ಯೂಸಿಂಗ್ ಬ್ಯಾಲೆನ್ಸ್ ವಾರ್ಷಿಕ. ಆಕ್ಚುಲಿ 14,000 ಹಾಕ್ಬೇಕು ನಿಮಗೆ.
ಅಲ್ಲ ಸರ್, ಇವಾಗ ಒಂದೊಂದು ವರ್ಷಕ್ಕೆ 7,000 ಬಿಡುತ್ತೆ.
ನಾನು ಹೇಳ್ತೇನೆ ಕೇಳಿ, ನಾನು ಹೇಳ್ತೇನೆ ಕೇಳಿ ಅಮ್ಮ, ಮತ್ತೆ ಮಾತಾಡಿ ಇಟ್ಕೊಳ್ಳಿ.
ಹಾ. ಹ್ಮ್.
1 ಲಕ್ಷ 14% ರೆಡ್ಯೂಸಿಂಗ್ ಬ್ಯಾಲೆನ್ಸ್ ನಮ್ದು ಬಡ್ಡಿ, ಆಯ್ತಾ?
ಹಾ. ಹ್ಮ್.
ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ 14,000 ಆಗ್ಬೇಕು. ಆದ್ರೆ ಆಗುದೆಷ್ಟು ನಮ್ಮಲ್ಲಿ?
ಹ್ಮ್.
7,000, 6,992 ರೂಪಾಯಿ.
ಹ್ಮ್.
ಅದೇ ಯಾಕೆ? ವಾರದಲ್ಲಿ ಕಟ್ಟುವುದರಿಂದ ವಾರದಲ್ಲಿ ಬಡ್ಡಿ ಬರ್ತದೆ.
ಹ್ಮ್. ಹ್ಮ್.
ಎಲ್ಲವೂ ನಿಮ್ಗೆ ಬೇಕಿದ್ರೆ ನೀವು BCom ಆದವರು ಅಥವಾ MCom ಅಥವಾ CA ಯಾರು ನಾವು ಕರೆಸ್ತೇವೆ ನಿಮ್ಮನ್ನು, ನಿಮ್ಮ ಎದುರಲ್ಲಿ ಲೆಕ್ಕಾಚಾರ ಮಾಡ್ತೇವೆ ನಾವು, ಎಷ್ಟು ಕಟ್ಟಿದ್ದಾರೆ, ನಿರ್ಣಯ ಪುಸ್ತಕದಲ್ಲಿ ಇರ್ತದೆ, ದಾಖಲೆ ಇರ್ತದೆ, ಚೆಕ್ ಮಾಡ್ತೇವೆ ನಾವು, ನಿಮ್ಮ ಎದುರಲ್ಲಿ ನಾವು ಲೆಕ್ಕ ಕೊಡ್ತೇವೆ.
ಹ್ಮ್. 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 ಇವಾಗ ನಮ್ಮ ಸಂಘದ ಪಾಸ್ಬುಕ್ ಕೊಡ್ತಾರಾ ಸರ್ ಕೇಳಿದ್ರೆ?
ನಿಮ್ಮ CC ಖಾತೆಗೆ ಎಲ್ಲಿ ಕೊಡಲ್ಲಮ್ಮ. ನೀವು ಈಗ ಸಾಲ ಮಾಡಿರ್ಬೋದು ಎಲ್ಲಾದ್ರೂ ಖಾತೆ, ಇದು ಸಾಲದ ಖಾತೆಗೆ ಎಲ್ಲಿಯೂ ಪಾಸ್ಬುಕ್ ಕೊಡಲ್ಲ, ಇಡೀ ಪ್ರಪಂಚದಲ್ಲೇ ಕೊಡುದಿಲ್ಲ.
ಹ್ಮ್.
ನೀವು SP ಖಾತೆ ಮಾಡ್ತೀರಾ?
ಹ್ಮ್. ಸಾಲ ಅಂದ್ರೆ ಇವಾಗ ನಾವು ಸಂಘ ಮಾಡ್ಕೊಂಡಿರೋದಲ್ವಾ ಸರ್, ನಾವು 10 ಜನ ಮಾಡಿಬಿಟ್ಟು ಸಂಘ ಮಾಡ್ಬಿಟ್ಟಿರೋದು.
ನೀವು ಅಷ್ಟು ಡೌಟ್ ಇದ್ರೆ ನಾನು ನನ್ನ ಸೌಹಾರ್ದಯುತವಾಗಿ ಮಾತಾಡು, ಬ್ಯಾಂಕಿಗೆ ಬನ್ನಿ, ಅಲ್ಲಿ ಮ್ಯಾನೇಜರ್ ಹತ್ರ ನಿಮ್ಮ ಡೌಟ್ ಅನ್ನು ಕ್ಲಿಯರ್ ಮಾಡಿ.
ಹ್ಮ್.
ನಾನು ಹೇಳ್ತೇನೆ ನಿಮಗೆ ಸುಳ್ಳು ಸುಳ್ಳು ಅಂತ ಆಗ್ಬೋದು.
ಹ್ಮ್.
ಬ್ಯಾಂಕ್ನಲ್ಲಿ ಬನ್ನಿ, ಬ್ಯಾಂಕ್ನಲ್ಲಿ ಮಾತಾಡುವ.
ಹ್ಮ್.
ಮತ್ತೆ ನೀವು ನಿಮಗೆ ಸತ್ಯಾಂಶ ಕಂಡು ಬಂದ್ರೆ ನೀವು ಏನ್ ಬೇಕಾದ್ರೂ ಮಾಡಿ, ಬೇಕಾದ್ರೆ ನಾವು ನಿಮಗೆ ಸಪೋರ್ಟ್ ಮಾಡ್ತೇವೆ. ಆದ್ರೆ ನೀವು ಅಧ್ಯಯನ ಮಾಡದೆ ಯಾರ್ಯಾರೋ ಹೇಳಿದ್ದನ್ನು ಕೇಳ್ಕೊಂಡು ನೀವು ಇಷ್ಟು ವರ್ಷ 10 ವರ್ಷ ಕೆಲಸ ಮಾಡಿದ್ರಿ, ನಿಮ್ಮ ಮಕ್ಕಳು ಒಳ್ಳೆ ಕೆಲಸಕ್ಕೆ ಹೋಗಿದ್ದಾರೆ, ನಿಮಗೆ ಒಳ್ಳೆ ಇದಾಗಿದೆ, ಸ್ವಲ್ಪ ಅನ್ನ ಪ್ರಸಾದ ಸಿಕ್ಕಿದೆ ನಿಮಗೆ ಧರ್ಮಸ್ಥಳದಿಂದ.
ಹಾ. ಹ್ಮ್.
ಅದು ಬಿಟ್ಟು ಅದನ್ನೆಲ್ಲ ಮರೆತು ನೀವು ಈ ರೀತಿ ಮಾಡುದು ನನಗೆ ಎಷ್ಟು ಸರಿ ಆಗುದಿಲ್ಲ, ಮತ್ತೆ ನಿಮಗೆ ಎಷ್ಟು ಸರಿ ಆಗ್ತದೆ ಗೊತ್ತಿಲ್ಲ.
ಅಲ್ಲ ಸರ್, ನಾನು ಇಷ್ಟು ವರ್ಷದಿಂದ ನನ್ನ ನನ್ನ ಕಾರ್ಯಕ್ಷೇತ್ರ, ನಾನು ಎಷ್ಟೋ ಜನರು ಅವ್ರು ಕಟ್ಟಿಲ್ಲ ಅಂದ್ರೆ ನನ್ನ ಕೈಯಿಂದ ಹಾಕಿ ಕಟ್ಟಿ ನಾನು ಕರೆಕ್ಟಾಗಿ ಮಾಡ್ಕೊಂಡ್ ಬಂದಿರೋಳು.
ಕೈಯಿಂದ ಕಟ್ಲಿಕ್ಕಿಲ್ಲ, ಅದು ನಿಮ್ಮ ತಪ್ಪು.
ನಾನು ಆತರ ಅಲ್ಲ ಸರ್, ನಾನು ಆತರ ಮಾಡ್ಕೊಂಡ್ ಬಂದಿಲ್ಲ, ನಾನು ಯಾರಿಗೂ ಲೂಸ್ ಬಿಟ್ಟಿಲ್ಲ, ನಾನು ಅಷ್ಟು ಇದಾಗಿ ಮಾಡ್ಕೊಂಡ್ ಬಂದೆ.
ಕೈಯಿಂದ ಕಟ್ಲಿಕ್ಕೆ ಯಾರು ಇಲ್ಲ.
ಇವಾಗ ನನ್ನ ಮನಸ್ಸಿಗೆ ಅನಿಸ್ತು ಈ ತರ ಇದೆ ನಿಜಾನೇ, ವಾರ ವಾರ ಯಾಕೆ ಕಟ್ಬೇಕು ನಾವು? ಇದು ನಮ್ಮ
ನೀವು ಸ್ಟಡಿ ಮಾಡ್ಬೇಕಿತ್ತು, ನೀವು ಬಂದು ಕೇಳ್ಬೇಕಿತ್ತು ಮ್ಯಾನೇಜರ್ ಹತ್ರ. ಬ್ಯಾಂಕ್ ಮ್ಯಾನೇಜರ್ ಸುಳ್ಳು ಹೇಳುದಿಲ್ಲಲ್ಲ, ಕರ್ನಾಟಕ ಬ್ಯಾಂಕ್ನವ್ರು ಸಾಲ ಕೊಡುದು. ಆ ಮ್ಯಾನೇಜರ್ ಹೆಡ್ ಆಫೀಸ್ ಬೇಕಾದ್ರೆ ನಾನು ಕರ್ಕೊಂಡು ಹೋಗ್ತೇನೆ ನಿಮ್ಮನ್ನು, ನೀವು ನನ್ನ ಕಾರಲ್ಲಿ ಕರ್ಕೊಂಡು ಹೋಗ್ತೇನೆ ಆ ರೀಜನಲ್ ಆಫೀಸಿಗೆ, ಇಲ್ಲಿ ಕೋಲಾರದಲ್ಲಿದೆ.
ಹ್ಮ್
ಅಲ್ಲಿ ಸೌಹಾರ್ದಯುತವಾಗಿ ಮಾತಾಡು, ಏನು ಡೌಟ್ ಕೇಳಿ, LIC ಅವರನ್ನು ಕರೆಸ್ತೇನೆ ನಿಮ್ಗೆ, ಅವರಲ್ಲಿ ಮಾತಾಡಿ.
ಹ್ಮ್
ನಿಮ್ಮ ಸತ್ಯಾಂಶ ಕಂಡು ಬಂದ್ರೆ ನೀವು ನಿಮ್ಮ ಚಪ್ಪಲಿ ನಾನು ಹೊರ್ತೇನೆ.
ಹ್ಮ್ ಹ್ಮ್
ಸತ್ಯಾಂಶ ಕಂಡು ಬಂದ್ರೆ ನೀವು ಹೇಳಿದಾಗ ನಾನು ಕೇಳ್ತೇನೆ, ನೀವು ಹೇಳಿದಾಗೆ.
ಹ್ಮ್
ಇಲ್ಲದಿದ್ದು ಮೋಸ, ವಂಚನೆ, ಡೋಂಗಿ, ಡಮಾಮಿ, ಬಡ್ಡಿ ಜಾಸ್ತಿ ಅಂತ ಹೇಳಿದ್ರೆ ನಾನು ನೀವು ಹೇಳಿದಾಗ ನಾನು ಕೇಳ್ತೇನೆ.
ಹ್ಮ್
ನೀವು ಏನು ಕೆಲಸ ಮಾಡ್ತೀರಿ, ನಿಮ್ಮ ಚಪ್ಪಲಿ ಹೊರ್ಬೇಕಾ, ನಾನು ಬರ್ತೇನೆ.
ಹ್ಮ್
ಇದು ಸತ್ಯ ಮಾತು.
ಹ್ಮ್
ಇದು ಸುಮ್ನೆ ಅಧ್ಯಯನ ಮಾಡದೆ ಯಾರು ಯೂಟ್ಯೂಬ್ ಅನ್ನು ಹೇಳಿದವರನ್ನು ಮಾಡಿಕೊಂಡು ನೀವು ಇಷ್ಟವರೆಗೆ ಅನ್ನ ತಿಂದಿದ್ದೀರಿ ಧರ್ಮಸ್ಥಳದ ಹೆಸರಿನಲ್ಲಿ, ಅದು ಅಷ್ಟು ಸರಿಯಾಗುದಿಲ್ಲ.
ಹ್ಮ್
ನೀವು ಅಧ್ಯಯನ ಮಾಡಿ, ತಪ್ಪು ತಗೊಂಡ್ರೆ ಮಾಡಿ. ನೀವು ಏನ್ ನಾನೇನು ನಿಮಗೆ ಹೇಳಲ್ಲ, ನಾನು ನಿಮಗೆ ಎವಿಡೆನ್ಸ್ ಕೊಡ್ತೇನೆ, ಸಾಕ್ಷಿ ಕೊಡ್ತೇನೆ, ದಾಖಲೆ ಕೊಡ್ತೇನೆ, LIC ಅಧಿಕಾರಿಗಳನ್ನು ಕರೆಸ್ತೇನೆ, karnataka ಬ್ಯಾಂಕಿನ ಮ್ಯಾನೇಜರ್ ಅನ್ನು ಕರೆಸ್ತೇನೆ, ಅಲ್ಲಿ ಹೋಗಿ ಮಾತಾಡುವ.
ಹ್ಮ್ ಹ್ಮ್.
ಸೌಹಾರ್ದ, ಏನು ಜಗಳ ಇಲ್ಲ, ಸೌಹಾರ್ದಯುತವಾಗಿ ಮಾತಾಡುವ. ನೀವು ಸತ್ಯಾಂಶ ಕಂಡು ಬಂದ್ರೆ ಇದು ಧರ್ಮಸ್ಥಳ ಸಂಘದ ಸಮಸ್ಯೆ, ಬಡ್ಡಿ ಜಾಸ್ತಿ ಅಥವಾ LIC ಎಲ್ಲಿಲ್ಲ ಹೋಗ್ತದೆ ಅಂತ ತಪ್ಪು ಕಂಡು ಬಂದ್ರೆ ನೀವು ಹೇಳಿದಾಗ ನಾನು ಕೇಳ್ತೇನೆ ಅಷ್ಟೇ. ನೀವು ಬನ್ನಿ, ಬೇಕು ನಾನು ಮಾತಾಡುವ, ಬೇಕಿದ್ರೆ ಬರ್ತೇನೆ, ನೀವು ಹೇಳಿದ ದಿವಸ ಬರ್ತೇನೆ, ಇಲ್ಲಿ ಬ್ಯಾಂಕ್ ಬರ್ಬೇಕು ಬರ್ತೇನೆ, LIC ಅವ್ರನ್ನ ಕರ್ಸ್ಬೇಕಾ ಕರ್ಸ್ತೇನೆ, ಅದಕ್ಕೊಂದು ಒಂದು ವಾರ ಟೈಮ್ ಕೊಡಿ ನನಗೆ, ಕರ್ತೇನೆ. ನೀವು ಒಮ್ಮೆ ಆಫೀಸ್ ಅಥವಾ ನಿಮ್ಮ ಮನೆ ಹತ್ರ ಬರ್ಬೇಕಿದ್ರೆ ಬರ್ತೇನೆ, ಅಥವಾ ಆಫೀಸಿಗೆ ಬನ್ನಿ ದಯವಿಟ್ಟು. ಏನು ನಿಮಗೆ ಸಮಸ್ಯೆ ಇಲ್ಲ, ನೀವು ಅಲ್ಲಿ ಮೊದಲು ಕೆಲಸ ಮಾಡಿದವರು ಬಂದು ಮಾತಾಡಿ ಹೋಗಿ, ಯಾವಾಗ ನಿಮ್ಗೆ ಕನ್ಫರ್ಮ್ ಆಗ್ತದೆ. ನೀವು ಖಾತ್ರಿ ಮಾಡ್ಕೊಡ್ಬೇಕು ಏನಾಗಿದೆ ಎಂತ ಅಂತ ಹೇಳಿ. ಯಾರಾದ್ರೂ ಹೇಳಿದನ್ನು ಕೇಳಿದ್ರೆ ಅಷ್ಟು ಸರಿ ಆಗುದಿಲ್ಲ ಮೇಡಮ್.
ಅಲ್ಲ, ಇವಾಗ ಅವರು ಡಾಕ್ಯುಮೆಂಟ್ ಸಮೇತ ತೋರಿಸ್ತಾ ಇದಾರೆ ಸರ್, ಹಿಂಗಿದೆ ಇಷ್ಟಿಷ್ಟು ಬಡ್ಡಿ ಹಿಂಗ್ ಹಿಂಗಿದೆ ಅಂತ ಯೂಟ್ಯೂಬ್ ನಲ್ಲಿ ಕ್ಲಿಯರ್ ಆಗಿ ಬರ್ತಾ ಇದೆ ಅಲ್ಲ ಸರ್.
ನೋಡಿ, ಅದು ಸುಳ್ಳಮ್ಮ. ನೀವು ಅದನ್ನ ನಾವು ಇಷ್ಟವರೆಗೆ ನಿಮಗೆ ಕೆಲಸ ಕೊಟ್ಟು ಇಷ್ಟೆಲ್ಲ ಇಷ್ಟು ಲೋಕದಲ್ಲಿ ಇಡೀ karnataka ದಲ್ಲಿ ನಡೀತಾ ಉಂಟು, ನೀವು ಅವರನ್ನು ನಂಬ್ತಿರಲ್ಲ, ನಮ್ಮನ್ನು ನಂಬುದಿಲ್ಲ. ನೀವು ಆಗಿದ್ರೆ ಧರ್ಮಸ್ಥಳ ನಂಬುದಿಲ್ಲ, ಮಂಜುನಾಥನ ನಂಬುದಿಲ್ಲ, ಅಣ್ಣಪ್ಪನನ್ನು ನಂಬುದಿಲ್ಲ, ಏನು ನಂಬಲ್ಲ. ನೀವು ಅವರನ್ನು ನಂಬ್ತೀರಾ? ಆ ಸುಳ್ಳು ಮಾಡುವವರನ್ನು ಅವ್ರು ಅನುಭವಿಸ್ತಾರೆ ನೋಡಿ. ಅವ್ರು ಈ ಜನ್ಮದಲ್ಲಿ ಉದ್ಧಾರ ಆಗುದಿಲ್ಲ. ಯಾಕಂದ್ರೆ ಸುಮಾರು ಜನರಿಗೆ ಅನ್ನಕ್ಕೆ ಕಲ್ಲು ಹಾಕಿದ್ದಾರೆ, ಮತ್ತೆ ಸಾಲ ಸಿಗುವವರಿಗೆ ಸಿಗದಾಗೆ ಮಾಡಿದ್ದಾರೆ. ಇದು ಇಷ್ಟು ಸುಲಭದಲ್ಲಿ ಒಂದು ವಾರದಲ್ಲಿ ಒಂದು ಅಕೌಂಟ್ಗೆ ಹಣ ವ್ಯವಸ್ಥೆ ಮಾಡುವಂತದ್ದು ವ್ಯವಸ್ಥೆ ಎಲ್ಲಿಯಾದ್ರೂ ಇದೆಯಾ?
ಹ್ಮ್
ಫೈನಾನ್ಸ್ ತಗೊಳ್ಳಿ ನೀವು, ಎಲ್ಲ ಫೈನಾನ್ಸ್ ಅಲ್ಲಿ 1 ಲಕ್ಷ ಸಾಲ ತಗೊಂಡ್ರೆ ಒಂದು ವರ್ಷಕ್ಕೆ 49,000 ಬಡ್ಡಿ ಆಗ್ತದೆ. ನಮ್ಮದಾಗುದು 7,000.
ಹ್ಮ್.
ಇದು ನಾವು ಫೈನಾನ್ಸ್ ಅನ್ನು ದೂರುದಿಲ್ಲ, ನಾವು ಅದು ಹೇಳಿ ನಿಮಗೆ ಉದಾಹರಣೆ ಹೇಳಿದಂತೆ 49,000 ಬಡ್ಡಿ ಆಗ್ತದೆ ಅದರಲ್ಲಿ. ನೀವು ಅದನ್ನೆಲ್ಲ ಸ್ಟಡಿಯೇ ಮಾಡ್ಲಿಲ್ಲ, ನಮ್ಮದನ್ನು ಮಾತ್ರ ನೀವು ಸುಮ್ಮನೆ ಸುಳ್ಳು ಅವರನ್ನು ಕೇಳಿ ನೀವು ಮಾತಾಡ್ತಿದ್ರಿ ಅಲ್ಲಿ.
ಇಲ್ಲ ಸರ್, ಎಲ್ಲ ಫೈನಾನ್ಸ್ದು ಸರ್, ನಮ್ಮೂರಲ್ಲಿ ಎಲ್ಲ ಫೈನಾನ್ಸ್ದು ನಿಲ್ಸಿದ್ದಾರೆ, ಯಾವ ಫೈನಾನ್ಸ್ಗೂ ಕಟ್ತಾ ಇಲ್ಲ.
ಅಲ್ಲಿ 49,000 ಅಮ್ಮ ಬಡ್ಡಿ 1 ಲಕ್ಷಕ್ಕೆ, ಒಂದು ವರ್ಷಕ್ಕೆ, 1 ಲಕ್ಷಕ್ಕೆ ಒಂದು ವರ್ಷ ಅವಧಿಗೆ 49,000 ಬಡ್ಡಿ ಅಲ್ಲಿ.
ಹಾಂ, ಅದೇ ಅವ್ರನ್ನೂ ಕ್ವಶನ್ ಮಾಡಿದ್ವಿ ಇವಾಗ. ಈಗ ಹೆಂಗೋ ನಾವು ಅದನ್ನು ಬಿಟ್ಟಿಲ್ಲ ಸರ್. ಯಾವ ಇವರು ಫೈನಾನ್ಸ್ ಅವರು ಇವಾಗ ಊರಲ್ಲಿಗೆ ಬರ್ತಾ ಇಲ್ಲ, ಇವಾಗ ನಮ್ಮ ಮನೆ ಹತ್ರನೂ ಬರ್ತಾ ಇಲ್ಲ.
ನಮ್ದು ಫೈನಾನ್ಸ್ ಅಲ್ಲಮ್ಮ, ನಮ್ದು ನಾವು ಬ್ಯಾಂಕಿನ ಪ್ರತಿನಿಧಿಗಳು. ನಮ್ದು ಮೊನ್ನೆ ಈ DC ಅವರು ನಮ್ಮನ್ನು ಮೀಟಿಂಗ್ ಕರೆದಿದ್ರು, DC ಮತ್ತು ಇವರು ಪೊಲೀಸ್ ವರಿಷ್ಠಾಧಿಕಾರಿಗಳು.
ಹ್ಞೂ ಹ್ಞೂ ಹ್ಞೂ
ಆಗ ನಮ್ಗೆ ಅಲ್ಲಿ ಕೇಳಿದಾಗ SKDS ನೀವು ಕೂತ್ಕೊಳ್ಳಿ, ನಿಮ್ಮ ಒಳ್ಳೆ ಕೆಲಸ ಆಗ್ತುಂಟು, ನಿಮ್ಮ ಬಡ್ಡಿ ನಮಗೆ ಗೊತ್ತಿದೆ. ಯಾಕಂದ್ರೆ DC ಅವರು ಮಂಗಳೂರಲ್ಲಿ ಇದ್ರು ಮತ್ತೆ ಮೈಸೂರಲ್ಲಿ ಇದ್ರು, ಅವರಿಗೆಲ್ಲ ಗೊತ್ತಿದೆ.
ಹ್ಞೂ
ನಾವು ಬಡ್ಡಿ ಚಾರ್ಟ್ ಕೊಟ್ಟಿದ್ದೇವೆ ಅವರಿಗೆ, ಡೋಂಗಿ ಬಡ್ಡಿ ಚಾರ್ಟ್ ಕೊಟ್ಟು, ಬ್ಯಾಂಕಿನ ಬಡ್ಡಿಯೇ ಕೊಟ್ಟು, ಬ್ಯಾಂಕಿನ ಲೆಟರ್ ಕೊಟ್ಟಿದ್ದೇವೆ ನಾವು.
ಹ್ಞೂ
ನಾವು ಬ್ಯಾಂಕಿನ ಪ್ರತಿನಿಧಿಗಳು, ನಾವು ಮೈಕ್ರೋ ಫೈನಾನ್ಸ್ ಅಲ್ಲ, ನಮ್ದು ಚಕ್ರ ಬಡ್ಡಿ ಅಲ್ಲ, ನಮ್ದು ಬಡ್ಡಿ ದಂಧೆ ಅಲ್ಲ.
ಹ್ಞೂ ಹ್ಞೂ
ನೀವೇನು ಕಟ್ತೀರಿ ಬಡ್ಡಿ ಅದೆಲ್ಲ.
ಸರಿ ಸರ್, ಬ್ಯಾಂಕ್ಗೆ ಹೋಗ್ಬಿಟ್ಟು ಕೇಳ್ತೀನಿ, ನಮ್ಮ ನಮ್ಮದು ಅಕೌಂಟಿಗೆ ಬರ್ತಾ ಇದೆ ಇಲ್ವಾ ಅಂತ, ನಮ್ಮ CC ಖಾತೆದ ಅಟ್ಲೀಸ್ಟ್ ಇದು ಸ್ಟೇಟ್ಮೆಂಟ್ ಸಿಗುತ್ತಲ್ವಾ ಸರ್?
ಸರಿ ಸರಿ ಸಿಗುತ್ತೆ. ನಾನು ಬರ್ತೇನೆ, ಹೋಗುವ. ನಾನು ಮಾತಾಡಲ್ಲ, ನೀವೇ ಮಾತಾಡಿ, ಬರ್ತೇನೆ ನಾನು ಕೂಡ ಬರ್ತೇನೆ.
ಏನು ನೀವೇನು ಬರೋದು ಬೇಡ ಬಿಡಿ ಸರ್, ನಾವೇ ಹೋಗಿ ಮಾತಾಡ್ಕೊಂಡು ಬಂದು ಅದೆಲ್ಲ ಕರೆಕ್ಟಾಗಿದೆ ಸರ್, ನಮ್ಮದೆಲ್ಲ ಕರೆಕ್ಟಾಗಿದೆ, ನಮ್ಮ ಬ್ಯಾಂಕಿಗೆ ನಮ್ಮ ದುಡ್ಡು ನಮ್ಮ ಬ್ಯಾಂಕಿಗೆ ಹೋಗ್ತಾ ಇದೆ ಅನ್ನೋದಾದರೆ ನಾವು ಕಟ್ತೀವಿ, ನಾವು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ.
karnataka ಗ್ರಾಮೀಣ ಬ್ಯಾಂಕ್ ಅಲ್ಲಿ ಮಾತಾಡಿ. ಬ್ಯಾಂಕ್ಗೆ ಹೋಗ್ತೇನೆ, ಮತ್ತೆ ಎಲ್ಲಿ ಹೋಗ್ತೇನೆ?
ನಮ್ಮದು ವ್ಯವಹಾರ ಬ್ಯಾಂಕಲ್ಲಿ ಕರೆಕ್ಟಾಗಿದೆ, ನಾವು ಕಟ್ತೀವಿ ಅಂತಲೇ ಹೇಳಿರೋದು. ನಮ್ಗೆ ಬ್ಯಾಂಕಿಂದ ಅವ್ರು ಸ್ಟೇಟ್ಮೆಂಟ್ ಕೊಡಲಿ, ನಮ್ದು ಉಳಿತಾಯ ದುಡ್ಡು ಬ್ಯಾಂಕಲ್ಲಿ ನಮ್ಮ ಅಕೌಂಟಲ್ಲಿ ಇರಲಿ, ಅದೆಲ್ಲ ಕರೆಕ್ಟ್ ಅಂದರೆ ನಾವು ಕಟ್ತೀವಿ ಅಂತಲೇ ಹೇಳ್ತಾ ಇರೋದು.
ಅದೇ ನಿಮ್ಮ ಉಳಿತಾಯ ನಿಮ್ಮ ಎಷ್ಟು ಪಾಸು ನಿರ್ಣಯ ಪುಸ್ತಕದಲ್ಲಿ ಇದರಲ್ಲಿ ಇದೆ, ಅದು ಅಷ್ಟೇ ಇದೆ ಬ್ಯಾಂಕಲ್ಲಿ, ಅಲ್ಲೇ ಇದೆ.
ಹ್ಞೂ ಹ್ಞೂ
ಅದನ್ನು ನಿಮಗೆ ಸಾಲವಾಗಿ ಕೊಡ್ತಾ ಇದ್ದೇವೆ ಈ ಅಮೌಂಟ್ ಅನ್ನು. ಅದನ್ನು ಅದಕ್ಕೆ ಕೂಡ 14% ಬಡ್ಡಿ, ಆ 14% ನಿಮಗೆ ಲಾಭಾಂಶ ಆಗಿ ಕೊಡುವಂತದ್ದು.
ಹ್ಞೂ
ಅದು ನಿಮಗೆ ಯಾಕೆ ಸಿಕ್ಕಿಲ್ಲ ಅಂತ ನಾನು ಚೆಕ್ ಮಾಡ್ತೇನೆ, ಏನ ಸಿಕ್ಕಿಲ್ಲ ಅಂತೇಳಿ.
ಹ್ಞೂ
150 ಯಾಕೆ ಬಂದದ್ದು ನಾವು ನೋಡ್ತೇನೆ, ನಾನು ಚೆಕ್ ಮಾಡ್ತೇನೆ.
ಹ್ಞೂ
ಅದು ಆ ಬ್ಯಾಂಕಲ್ಲೇ ಇರುವಂತಹ ಹಣ ಅದು.
ಹ್ಞೂ ಸರಿ ಸರ್.
ನಾವು ನೋಡಿ ವಾರಕ್ಕೊಮ್ಮೆ ನೀವು ಕಲೆಕ್ಷನ್ ಮಾಡಿ ಏನು ಬ್ಯಾಂಕಿಗೆ ನಾವು ಕಟ್ತೇವೆ, ಆ ಬ್ಯಾಂಕಲ್ಲೇ ಅವರು ತಕೊಂಡು ಅದನ್ನೇ ಉಳಿತಾಯ ಕೂಡ ಸಾಲವಾಗಿ ಕೊಡ್ತಾರೆ ನಿಮಗೆ.
ಹ್ಞೂ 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 ಹ್ಞೂ
ಇದು ಅದರಲ್ಲಿ ಅದನ್ನು ಯಾರು ಸಂಘದವರಿಗೆ ಬೇಕಾದವರಿಗೆ ಬ್ಯಾಂಕಲ್ಲೇ ಇರುವುದು, ನಮ್ಮಲ್ಲಿ ಹಣ ಇಲ್ಲ, ನಾವು ಇಟ್ಟುಕೊಳ್ಳೋದಿಲ್ಲ.
ಹ್ಞೂ ಹ್ಞೂ
CC ಖಾತೆ ನಿಮ್ಮ ಹೆಸರೇ, ನಿಮ್ಮ ಸಂಘದವರ ಹೆಸರಲ್ಲೇ ಇರುವಂತದ್ದಲ್ಲಿ ಬ್ಯಾಂಕಲ್ಲಿ CC ಖಾತೆಗೆ ಹಣ ಜಮೆ ಆಗುವಂಥದ್ದು.
ಹ್ಞೂ ಹ್ಞೂ.
ಕೇಳಿ, ಅದೆಲ್ಲ ಕೇಳಿ. ನನಗೆ ನನ್ನ ಅಬ್ಜೆಕ್ಷನ್ ಇಲ್ಲ, ಹೋಗಿ ಇವತ್ತೇ ಹೋಗಿ ಮಾತಾಡಿ ಮ್ಯಾನೇಜರ್ ಹತ್ರ.